ಕೊಲೆ ಕೇಸ್ ಆರೋಪದ ಮೇಲೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸದ್ಯ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಹತ್ತು ದಿನಗಳಿಂದಲೂ ಸ್ಟಾರ್ ನಟ ಜೈಲು ವಾಸವನ್ನ ಅನುಭವಿಸ್ತಾ ಇದ್ದಾರೆ. ದರ್ಶನ್ ಬಗ್ಗೆ ಮಾತನಾಡೋರ ಸಂಖ್ಯೆಗೇನು ಕಡಿಮೆ ಇಲ್ಲ ಬಿಡಿ. ಸಿನಿಮಾ ಲೈಫ್ನಲ್ಲಿ ಹೀರೋ ಆದ, ರಿಯಲ್ ಲೈಫ್ನಲ್ಲಿ ವಿಲನ್ ಆದ ಅಂತಲೇ ವಿಮರ್ಶೆಗಳು. ಅದರಲ್ಲೂ ದರ್ಶನ್ ತಮ್ಮ ಕುಟುಂಬದ ವಿಚಾರಕ್ಕೆ ಎಷ್ಟು ಅನಿಸ್ಕೊಂಡಿದ್ದಾರೋ ನಾವೇನೂ ಹೆಚ್ಚು ಹೇಳ್ಬೇಕಿಲ್ಲ ಬಿಡಿ. ಪತ್ನಿಯಿಂದ ದೂರ, ತಾಯಿಯಿಂದ ದೂರ, ತಮ್ಮನಿಂದ ದೂರ, ಹೀಗೆ ಸಾಕಷ್ಟು ಚರ್ಚೆಗಳಂತೂ ಆಗಾಗ ನಡೀತಾ ಇರುತ್ತೆ. ದರ್ಶನ್ ಪವಿತ್ರ ಗೌಡಾಳಿಂದ ಇಡೀ ಕುಟುಂಬವೇ ದೂರ ಮಾಡ್ಕೊಂಡ್ರು. ಪತ್ನಿ ಮೇಲೆ ಹಲ್ಲೆ ಮಾಡ್ತಾರೆ, ತಾಯಿ ತಮ್ಮನನ್ನ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅಹಂ ಜಾಸ್ತಿ, ಕುಟುಂಬದ ಜೊತೆ ದರ್ಶನ್ ಸರಿಯಾಗಿಲ್ಲ, ಹೀಗೆ ಒಂದ ಎರಡ ಎಲ್ಲಾ ರೀತಿಯಲ್ಲೂ ದರ್ಶನ್ ಫ್ಯಾಮಿಲಿ ಬಗ್ಗೆ ಮಾತನಾಡೋರು ಆಳಿಗೊಬ್ರು. ಅದರಲ್ಲೂ ಕೊಲೆ ಕೇಸ್ ಮೇಲೆ ದರ್ಶನ್ ಜೈಲಿಗೆ ಹೋದ್ಮೇಲಂತೂ ಎಲ್ಲೆಲ್ಲದ ಚರ್ಚೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರಂತೂ ಬೇರೆ ರೀತಿಯೇ ದರ್ಶನ್ ಕುಟುಂಬದ ಬಗ್ಗೆ ಮಾತನಾಡ್ತಾ ತೊಡಗಿದ್ರು. ಆದ್ರೆ ಅದೆಲ್ಲದಕ್ಕೂ ದರ್ಶನ್ ಕುಟುಂಬ ಈಗ ಉತ್ತರವನ್ನ ಕೊಟ್ಟಿದೆ. ಗಂಡನ ಪರವಾಗಿ ಮೊದಲು ಧ್ವನಿ ಎತ್ತಿದ್ದು ಪತ್ನಿ ವಿಜಯಲಕ್ಷ್ಮಿ. ತನ್ನ ಗಂಡ ಏನೇ ಮಾಡಿದ್ರೂ ಎಲ್ಲವನ್ನ ಸಹಿಸಿಕೊಂಡು ಗಂಡ ಬೇಕು, ಗಂಡನಿಗಾಗಿ ಹೋರಾಟ ಮಾಡ್ತೀನಿ ಅನ್ನುವ ಮೆಸೇಜ್ ಅನ್ನ ವಿಜಯಲಕ್ಷ್ಮಿ ಸಾರಿ ಸಾರಿ ತೋರಿಸ್ಕೊಡ್ತಾ ಇದ್ದಾರೆ. ಠಾಣೆಗೆ ಭೇಟಿ, ವಕೀಲರ ನೇಮಕ, ಹಿರಿಯ ವಕೀಲರಿಗಾಗಿ ಓಡಾಟ, ಜೈಲಿಗೆ ಭೇಟಿ, ಹೀಗೆ ಪ್ರತಿ ಹಂತದಲ್ಲೂ ದರ್ಶನ್ ಬೆನ್ನ ಹಿಂದೆ ಪತ್ನಿ ಓಡಾಡ್ತಾ ಇದ್ದಾರೆ. ಠಾಣೆ ಬಳಿ, ಜೈಲಿನ ಬಳಿ ಎರಡು ಮೂರು ಬಾರಿ ಹೋಗಿ ಗಂಡನಿಗೆ ಧೈರ್ಯ ತುಂಬಿದ್ದಾರೆ. ಮಗ ಸೋಷಿಯಲ್ ಮೀಡಿಯಾದಲ್ಲಿ ಭಾವನಾತ್ಮಕವಾಗಿ ಬರೆದುಕೊಂಡಿದ್ದ. ಈ ನಡುವೆ ಅವರ ತಾಯಿ ತಮ್ಮನ ಬಗ್ಗೆಯೂ ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವ ಬೆನ್ನಲ್ಲೇ ಮೀನಾ ತೂಗುದೀಪ ಹಾಗೂ ದಿನಕರ್ ತೂಗುದೀಪ ದರ್ಶನ್ ಅವರನ್ನ ಜೈಲಿಗೆ ಹೋಗಿ ಮಾತನಾಡಿಸಿದ್ದಾರೆ. ಅಣ್ಣ ತಮ್ಮನನ್ನ ನೋಡ್ತಾ ಇದ್ದಂತೆಯೇ ದರ್ಶನ್ ಭಾವನಾತ್ಮಕವಾಗಿ ಅಳಲು ಶುರು ಮಾಡಿದ್ರು. ಕಣ್ಣೀರಾಕಿ ನಾನೇನು ತಪ್ಪು ಮಾಡಿಲ್ಲ ಅಂತ ಅಳಲು ತೋಡ್ಕೊಂಡಿದ್ದಾರೆ. ಸ್ಟಾರ್ ನಟನಾಗಿ ಉತ್ತುಂಗದಲ್ಲಿದ್ದ ದರ್ಶನ್ ಈಗ ಜೈಲಿನಲ್ಲಿರುವ ದೃಶ್ಯ ನೋಡಿ, ಮಗನ ಪರಿಸ್ಥಿತಿ ನೋಡಿ ಮೀನಾ ತೂಗುದೀಪ ಕಣ್ಣೀರಿಟ್ಟಿದ್ದಾರೆ. ಜೈಲಿನಲ್ಲಿ ಇಡೀ ಕುಟುಂಬ ಒಂದೆಡೆ ಮೀಟಾಗಿ ಮಾತುಕತೆ ನಡೆಸಿದೆ. ಕಾನೂನು ಹೋರಾಟದ ಬಗ್ಗೆ ಚಿಂತೆ ನಡೆಸಿದೆ. ಮಾನಸಿಕವಾಗಿ ಕುಗ್ಗಿರುವ ದರ್ಶನ್ಗೆ ಕುಟುಂಬಸ್ಥರು ತಾವು ಜೊತೆ ಇದ್ದೀವಿ, ಎಲ್ಲವನ್ನ ಹೋರಾಟ ಮಾಡೋಣ ಅಂತ ಧೈರ್ಯ ಹೇಳಿದ್ದಾರೆ. ಇದೆಲ್ಲವೂ ದರ್ಶನ್ ಕುಟುಂಬಸ್ಥರ ಬಗ್ಗೆ ಮಾತನಾಡಿದ್ದವರಿಗೆ ತಕ್ಕ ಉತ್ತರವೇ. ಎಂಥ ಟೈಮೇ ಬಂದ್ರೂ ಕುಟುಂಬ ಕೈ ಬಿಡಲ್ಲ ಅನ್ನುವ ಮಾತು ಅಕ್ಷರಶಃ ಸತ್ಯ. ದರ್ಶನ್ ಕುಟುಂಬದ ಬಗ್ಗೆ ಇಂಡಸ್ಟ್ರಿ ಆಗಲಿ ಹೊರಗಡೆಯಾಗ್ಲಿ ಎಲ್ಲದ ಚರ್ಚೆ ಆಗ್ತಾ ಇತ್ತು. ಆದ್ರೆ ಇಂತಹ ಟೈಮಲ್ಲಿ ದರ್ಶನ್ ಕುಟುಂಬ ತಾವೇನು ಅನ್ನುವ ಮೆಸೇಜ್ ನೀಡಿರೋದು ಅಭಿಮಾನಿಗಳಿಗೆ ಸಂತಸವನ್ನ ತಂದಿದೆ. ಎಲ್ಲರೂ ದರ್ಶನ್ ಹೊರಗಡೆ ಬರ್ಲಿ ಅಂತ ಜಪ ಮಾಡ್ತಾ ಇದ್ದಾರೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharat One.